ಆತ್ಮರುಗಳಿಗೆ ರೋಗದ ಪರೀಕ್ಷೆ ಯಾವುದರಿಂದ? ಈಶ್ವರೀಯ ಜ್ಞಾನದಿಂದ ಹಾಗೂ ರಾಜಯೋಗ ಅದರ ಪರಿಹಾರವಾಗಿದೆ. ಮನುಷ್ಯಾತ್ಮರು ನರಳ್ತಾ ಇದ್ದಾರೆ ರೋಗ ರುಜಿನ ಕಷ್ಟ ಕಾರ್ಪಣ್ಯಗಳಿಂದ. ಹಾಗಿದ್ರೆ ನಮ್ಮ ದುಃಖಕ್ಕೆ ಕಾರಣ, ಮೂಲ ಕಾರಣ ಬೀಜ ರೂಪವಾಗಿದೆ ಪಂಚವಿಕಾರಗಳು, ಅಂದರೆ ಅಸುರಿ ಗುಣಗಳು. ನಮಗೆ ಈ ಒಂದು ಅಸುರಿ ಗುಣಗಳೇ ನಮ್ಮ ಶತ್ರು ಎಂದು ಈಶ್ವರೀಯ ಜ್ಞಾನದಿಂದ ನಾವು ತಿಳಿಯಲ್ಪಡಬಹುದು. ಆದರೆ ನಾವು ಈ ಜ್ಞಾನದಿಂದ ಸಂಪೂರ್ಣವಾಗಿ ವಿಕಾರಗಳನ್ನು ನಿರ್ಮೂಲನ ಮಾಡಲು ಸಾಧ್ಯವಿಲ್ಲ. ಈಶ್ವರೀಯ ಜ್ಞಾನದ ಮೂಲಕ ಆತ್ಮದ ಕಾಯಿಲೆಗಳನ್ನು ನಾವು ಪರೀಕ್ಷಿಸಬಹುದು ಹೊರತು ಪರಿಹಾರ ಮಾಡಲು ಅಷ್ಟು ಸುಲಭ ಸಾಧ್ಯವಿಲ್ಲ. ಮಾನವರು ಅನೇಕ ದುಶ್ಚಟಗಳು, ಮದ್ಯಪಾನ ಮಾಡುವುದು, ಈ ರೀತಿ ಅನೇಕ ಪ್ರಕಾರದ ಅನಾರೋಗ್ಯಕ್ಕೆ ಈಡಾಗುತ್ತಿದ್ದಾರೆ. ಹಾಗಿದ್ರೆ ವೈದ್ಯಕೀಯ ಸಲಹೆಗಳು ಕೂಡ ಅನೇಕ ಕಂಡು ಹಿಡಿದಿದ್ದಾರೆ. ಅವರು ದುರ್ಬಲ ಮನಸ್ಸಿನವರು ಆಗಿಬಿಡುತ್ತಾರೆ. ಹಾಗಿದ್ರೆ ಮಾನವರಲ್ಲಿ ಈ ಪಂಚವಿಕಾರಗಳೇ ಎಲ್ಲ ದುಃಖಗಳಿಗೆ ಮೂಲ. ಹಾಗಿದ್ರೆ ಈ ಒಂದು ಅರಿವಿದ್ದರೂ ಸಹ ನಾವು ಅವುಗಳಿಂದ ಬಿಡುಗಡೆ ಹೊಂದಲು ಅಷ್ಟು ಸುಲಭ ಸಾಧ್ಯವಾಗುತ್ತಿಲ್ಲ. ಜ್ಞಾನವು ಆತ್ಮದ ರೋಗವನ್ನು ಪರೀಕ್ಷಿಸುತ್ತದೆ ಅಷ್ಟೇ. ಆದರೆ ವಿಕಾರಿ ಸಂಸ್ಕಾರಗಳನ್ನು, ಅಸುರಿ ಗುಣಗಳನ್ನು ನಿರ್ಮೂಲನ ಮಾಡಬೇಕಾದರೆ ನಮಗೆ ಅವಶ್ಯಕವಾಗಿ ಜ್ಞಾನದ ಬೆಳಕು ಬೇಕು. ಹಾಗಿದ್ರೆ ಅದ್ಭುತವಾದ ಶ ಆಧ್ಯಾತ್ಮಿಕ ಶಕ್ತಿ ಏನಿದೆ ಅದರ ಒಂದು ಅವಶ್ಯಕತೆ ಆತ್ಮಗಳಿಗೆ ಇದೆ. ಆ ಒಂದು ಆಧ್ಯಾತ್ಮಿಕ ಶಕ್ತಿಯಿಂದ ಅಂದರೆ ರಾಜಯೋಗ, ಪ್ರಾಚೀನ ರಾಜಯೋಗ, ಇದರಿಂದ ಆತ್ಮಗಳಿಗೆ ಅಸುರಿ ಗುಣಗಳ ಮೇಲೆ ವಿಜಯಿ ಪಡೆಯಲು ಶಕ್ತಿ ಒದಗಿಸುತ್ತದೆ. ಈ ಒಂದು ಯೋಗಾಗ್ನಿಯಲ್ಲಿಯೇ ಆತ್ಮಗಳಲ್ಲಿರುವ ಕೆಟ್ಟ ಸಂಸ್ಕಾರಗಳನ್ನು ನಾವು ಭಸ್ಮ ಮಾಡಲು ಸಾಧ್ಯವಾಗುತ್ತದೆ. ಅದಕ್ಕೋಸ್ಕರ ಜ್ಞಾನಿಗಳಾಗಿರಿ, ಯೋಗಿಗಳಾಗಿರಿ. Om shanti.